ಸೊ ಹಾಯ್, ಹಲೋ, ಎಲ್ಲಿಗೆ ನಮಸ್ಕಾರ. ನಾನು ಅಭಿಷೇಕ್. ಆ್ಯಂಡ್ ಇವತ್ತು ನಮ್ಮ ಜೊತೆ ಇದೆ ಹೊಸ ಟಾಟಾ ಹ್ಯಾರಿಯರ್ EV. ತುಂಬ ದಿನದಿಂದ ವೆಯ್ಟ್ ಮಾಡ್ತೀನಿ ಅಂತ ಒಂದು ಕಾರ್ ಇದು. ಅವಾಗ ಅವಾಗ ಇದ್ರೊಂದು ಎರಡು ಇವೆಂಟ್ ಆಗಿತ್ತು. ಫಸ್ಟ್ ಟೈಮ್ ನಾನು ಇದನ್ನ 2022ರ ಆಟೋ ಎಕ್ಸ್ಪೋದಲ್ಲಿ ನೋಡಿದೆ, 2023 ಆಟೋ ಎಕ್ಸ್ಪೋದಲ್ಲಿ ನೋಡಿದ್ದೆ. ಆ್ಯಂಡ್ ಅವಾಗ ಬರುತ್ತೆ ಅಂತ ಹೇಳಿದ್ರು, ಬಟ್ ಅದು ಇವಾಗ ಬಂದಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಇದರ ಒಂದು ವಾಕ್ ಅರೌಂಡ್ ತೋರಿಸ್ತಾ ಇದ್ದೀನಿ, ಹೇಗಿದೆ ಕಾರು, ಒಳಗಡೆ ಏನಿದೆ, ಹೊರಗಡೆ ಏನಿದೆ ಅಂತ, ಆ್ಯಂಡ್ ಫೀಚರ್ಸಲ್ಲಿ ಏನಿದೆ ತೋರಿಸ್ತೀನಿ. ಬಟ್ ಇದರೊಂದು ಒಪಿನಿಯನ್ ಹೇಳೋಕ್ಕಾಗಲ್ಲ, ಇದು ಅಂಡರ್ ಎಂಬರ್ಗೋ ಬರುತ್ತೆ. ಸೊ ಎಂಬರ್ಗೋ ನಮಗೆ ಈ ಭಾನುವಾರ ನಮ್ಮದು ಎಂಬರ್ಗೋ ರಿಲೀಸ್ ಆಗುತ್ತೆ. ಅವಾಗ ಫುಲ್ ರಿವ್ಯೂನ ಹಾಕ್ತೀವಿ ವಿತ್ ಒಪಿನಿಯನ್, ಹೇಗಿದೆ, ಯಾವ್ದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ ಅಂತ. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡಿದ್ರೆ, ಫ್ರಂಟಲ್ಲಿ ನಮಗೆ ಐಸ್ ಎಂಜಿನ್ ಅಥವಾ ನಾರ್ಮಲ್ ಆಗಿರುವಂಥ ಹ್ಯಾರಿಯರ್ ಕಂಪೇರ್ ಮಾಡಿದ್ರೆ ಅಂತಹ ದೊಡ್ಡ ಡಿಫ್ರೆನ್ಸ್ ಅಂತ ಅನ್ಸಲ್ಲ. ಯಾಕೆಂದರೆ ಆ ಒಂದು ಸೇಮ್ DRL ಆಗಿರ್ಬೋದು, ಆ ಒಂದು ಇಂಡಿಕೇಟರ್ಸ್ ನಮಗೆ ಇಲ್ಲಿ ಇಂಥ ಪ್ಲೇಸಲ್ಲಿ ಇಂಡಿಕೇಟರ್ ಸಿಗುತ್ತೆ. ಸೊ ಅದು ನಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ಆ್ಯಂಡ್ ನಮಗೆ ಇಲ್ಲಿ ಟಾಟಾದ ಲೋಗೋ ಇದೆ. ಸೊ ಟಾಟಾ ಹ್ಯಾರಿಯರ್ ನಾರ್ಮಲ್ ಆಗಿರುತ್ತೆ ಹ್ಯಾರಿಯರಲ್ಲಿ ಗ್ರಿಲ್ ಸ್ವಲ್ಪ ಓಪನ್ ಇರುತ್ತೆ, ಇದು ನಮಗೆ ಕ್ಲೋಸ್ ಗ್ರಿಲ್. ಸೊ ಕೆಳಗಡೆ ಸಿಗುವಂಥ ಗ್ರಿಲ್ ನಮಗೆ ಇದರಲ್ಲಿ ವರ್ಟಿಕಲ್ ಸ್ಲಾಟ್ ಇದೆ. ನಾರ್ಮಲ್ ಆಗಿರುವಂಥ ಅಥವಾ ಡೀಸೆಲ್ ಹ್ಯಾರಿಯರಲ್ಲಿ ನಮಗೆ ಹಾರಿಜಾಂಟಲ್ ನಮಗೆ ಡಿಸೈನ್ ಲ್ಯಾಂಗ್ವೇಜ್ ಸಿಗುತ್ತೆ. ಸೊ ಅದು ಬಿಟ್ಟು ಬೇರೆ ಎಲ್ಲಾನು ಕೂಡ ಸೇಮ್ ಅಂತ ಹೇಳ್ಬೋದು. ಫ್ರಂಟಲ್ಲಿ ನಮಗೆ ಒಂದು ಬೈ ಫಂಕ್ಷನ್ LED ಸಿಗುತ್ತೆ, ಒಂದು ಕಾರ್ನರ್ ಲ್ಯಾಂಪ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ವೆಂಟ್ ಡಕ್ ಥರ ಇದೆ. ಸೊ ನಮಗೆ ಏರ್ ವೆಂಟ್ಸ್ ಏರ್ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಟೈರ್ ಆ್ಯಂಡ್ ಬ್ರೇಕ್ ಎಲ್ಲ ಸ್ವಲ್ಪ ಕೂಲ್ ಆಗಿರುತ್ತೆ. 19 ಇಂಚಿನ ಒಂದು ವೀಲ್ ಸಿಗುತ್ತೆ. ಸೊ ಏರೋ ಡಿಸೈನ್ನ ಒಂದು ಏನು ಹೇಳಿ ನಮಗೆ ಅಲೋಯ್ ವೀಲ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಟೈರ್ ಪ್ರೊಫೈಲ್ ಬಗ್ಗೆ ಮಾತಾಡ್ಬೇಕಾದ್ರೆ 245/55 ಒಂದು ಟೈರ್ ಸಿಗುತ್ತೆ. 19 ಇಂಚಿನ ಟೈರ್ ನಮಗೆ ಇಲ್ಲಿ ಸಿಗುತ್ತೆ. ಬಾಡಿ ಕ್ಲಾಡಿಂಗ್ನ ನಾವಿಲ್ಲಿ ನೋಡ್ಬೋದು. Tata.EV ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಪಿಯಾನೋ ಬ್ಲ್ಯಾಕ್ ಕಲರ್ನ ಒಂದು ಏನು ORVM ನಮಗೆ ಇಲ್ಲಿ ಸಿಗುತ್ತೆ. ಇದು ಆ್ಯಕ್ಚುಲಿ ನಮಗೆ 360 ಡಿಗ್ರಿ ಕ್ಯಾಮ್ರಾ ವರ್ಕ್ ಆಗುತ್ತೆ. ಸೊ ಇದರಲ್ಲಿ ಅಡಾಸ್ ಇದೆ, ಲೆವೆಲ್ 2 ಅಡಾಸ್ ಇದೆ. ಸೊ ಅಡಾಸ್ನ ಕ್ಯಾಮ್ರಾ ನಮಗೆ ಅಲ್ಲಿ ನೋಡ್ಬೋದು. ಆ್ಯಂಡ್ ರೇಡಾರ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಒಂದು ಸೈಡಲ್ಲಿ. ಆ್ಯಂಡ್ ಸೈಡಿಂದ ನಾವು ನೋಡುವಾಗ ನಾವು ನಾರ್ಮಲ್ ಆಗಿರುವಂಥ ಒಂದು ಐಸ್ ಹ್ಯಾರಿಯರ್ ನೋಡಿದಂಗೆ ಆಗುತ್ತೆ. ಸೊ ಇದರಲ್ಲಿ ನಮಗೆ ಕ್ವಾಡ್ ವೀಲ್ ಡ್ರೈವ್ನ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. ಇದು ಡ್ಯೂಯಲ್ ಮೋಟರ್ ಇದೆ. ಆ್ಯಕ್ಚುಲಿ ಫ್ಲಾಗ್ಶಿಪ್ ವೇರಿಯಂಟ್ ಅಂದರೆ ಕ್ವಾಡ್ ವೀಲ್ ಡ್ರೈವಲ್ಲಿ ನಮಗೆ ಎರಡು ಮೋಟರ್ ಸಿಗುತ್ತೆ. ಆ್ಯಂಡ್ ನಮಗೆ ರೇರ್ ವೀಲ್ ಡ್ರೈವಲ್ಲಿ ಹಿಂದ್ಗಡೆ ಒಂದು ಮೋಟರ್ ಮಾತ್ರ ಸಿಗುತ್ತೆ. ಇದಿಷ್ಟು ಇದರ ಒಂದು ವಿಷಯ ಅಂತ ಹೇಳ್ಬೋದು. ಇನ್ನು ಹಿಂದ್ಗಡೆ ಬಂದಾಗ ನಮಗೆ ರ್ಯಾಪ್ ಅರೌಂಡ್ ಟೇಲ್ ಲ್ಯಾಂಪ್ ಸಿಗುತ್ತೆ, ಕನೆಕ್ಟೆಡ್ LED tail light ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸ್ಪಾಯ್ಲರ್ ನಮಗೆ ಸಿಗುತ್ತೆ, ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಇದೆ. ಆ್ಯಂಡ್ ಇಲ್ಲಿ ಶಾರ್ಕ್ ಫಿನ್ ಆಂಟೆನಾ ಇದೆ. ಆ್ಯಂಡ್ ಅಲ್ಲಿ ನಮಗೆ ಆ್ಯಕ್ಚುಲಿ ಒಂದು ಕ್ಯಾಮ್ರಾ ಕೂಡ ಸಿಗುತ್ತೆ. ಅದು ಆ್ಯಕ್ಚುಲಿ ಒಳಗಿರುವಂತಹ ಡಿಜಿಟಲ್ IRVMಗೆ ಅದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಕ್ಯಾಮ್ರಾ ಸಿಗುತ್ತೆ, ಲೋಗೋ ಅಲ್ಲಿದೆ. ಆ್ಯಂಡ್ ಇದು ಆ್ಯಕ್ಚುಲಿ ನಿಮಗೆ 502 ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಇದರ ಕೆಳಗಡೆ ನಮಗೆ ಸ್ಪೇರ್ ವೀಲ್ನೆಲ್ಲ ಇಟ್ಟಿದ್ದಾರೆ, ತೋರಿಸ್ತೀನಿ. ಸೊ ಇಲ್ಲಿ ನಮ್ಮ ಒಂದು ಸ್ವಲ್ಪ ಲಗೇಜನ್ನೆಲ್ಲ ನಾವು ಇಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ನಿಮಗೆ ಸ್ಪೀಕರ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಆ್ಯಂಡ್ ಜಸ್ಟ್ ಇದನ್ನ ಕ್ಲೋಸ್ ಮಾಡೋಣ. ಸೊ ಎಲೆಕ್ಟ್ರಿಕ್ ಟೇಲ್ ಗೇಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಹ್ಯಾರಿಯರ್ನ ಈ ಒಂದು ಬ್ಯಾಡ್ಜಿಂಗ್ ತುಂಬ ಚೆನ್ನಾಗಿದೆ, ಫುಲ್ ಬ್ಲ್ಯಾಕ್ಔಟ್ ಆಗಿದೆ. ಸೊ ಇದಿಷ್ಟು ನಮಗೆ ಹಿಂದ್ಗಡೆ ಸಿಗುವಂಥದ್ದು. ಆ್ಯಂಡ್ ಇನ್ನು ಇದರ ಒಳಗಡೆ ಹೋಗೋಣ. ಆ್ಯಂಡ್ ಒಳಗಡೆ ಏನಿದೆ ಅಂತ ನೋಡೋಣ. ಸೊ ಇದು ಇದರ ಒಳಗಡೆ ಸಿಗುವಂಥ ಒಂದು ವ್ಯೂ ಅಂತ ಹೇಳ್ಬೋದು. ತುಂಬ ಪ್ರೀಮಿಯಂ ಆಗಿರುವಂಥದ್ದು. ನಾರ್ಮಲ್ ಆಗಿ ನಮಗೆ ಈ ಹ್ಯಾರಿಯರಲ್ಲಿ ಏನು ಸಿಗ್ತಿತ್ತೋ ಅದೇ ಒಂದು ಫೀಲ್ ನಮಗೆ ಇಲ್ಲಿ ಕೊಡುತ್ತೆ. ಸೊ ಮೊದಲಿಗೆ ಬಂದಾಗ ಸ್ಟೇರಿಂಗ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ 2 ಸ್ಪೋಕ್ನ ಸ್ಟೇರಿಂಗ್ ಇಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಇಲ್ಯುಮಿನೇಟೆಡ್ ಲೋಗೋ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಾವು ನೋಡಿದ್ರೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ನಮಗೆ ಇಲ್ಲಿ ನೋಡ್ಬೋದು. ಆ್ಯಂಡ್ ಲೆದರಿಂದ ರ್ಯಾಪ್ ಆಗಿರುವಂಥ ಒಂದು ಸ್ಟೇರಿಂಗ್ ವೀಲ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಮಗೆ 10 ಇಂಚಿನ ಇನ್ಸ್ಟ್ರೂಮೆಂಟ್ ಕ್ಲಾಸ್ ಸಿಗುತ್ತೆ. ಆ್ಯಂಡ್ ಅಲ್ಲಿ ನಮಗೆ ಬೇಕಂತ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಇಲ್ಲಿ ನಮಗೆ 14.5 ಇಂಚಿನ ಒಂದು ದೊಡ್ಡದಾಗಿರುವಂಥ QLED ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಾನು ಅವಾಗ ಹೇಳಿದ್ದೀನಿ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ ಅಂತ. ಸೊ ನಮಗೆ ಶಾರ್ಕ್ ಫಿನ್ ಆ್ಯಂಟಿನದಲ್ಲಿರುವ ಕ್ಯಾಮ್ರಾದಲ್ಲಿರುವಂಥ ವ್ಯೂಸ್ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇದನ್ನು ಆಫ್ ಕೂಡ ಮಾಡಿ ನಾರ್ಮಲ್ ಆಗಿರುವಂಥ ಒಂದು IRVM ತನಕನೂ ನಾವು ಇದನ್ನ ಯೂಸ್ ಮಾಡ್ಬೋದು. ಜಸ್ಟ್ ಆನ್ ಮಾಡಿರ್ತೀನಿ ಅದನ್ನು. ಆ್ಯಂಡ್ ಇಲ್ಲಿ ನಮಗೆ ತುಂಬ ಫೆದರ್ ಟಚ್ ಇರುವಂತಹ ಒಂದು ಡಿಸ್ಪ್ಲೇ ಅಂತ ಹೇಳ್ಬೋದು. ನಿಮಗೆ ಟಾಟಾದಲ್ಲಿ ಗೊತ್ತೈತೆ, ತುಂಬ ಫೀಚರ್ ಎಲ್ಲ ಕೊಡ್ತಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಆ್ಯಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆಪಲ್ ಕಾರ್ಪ್ಲೇ ಆಗಿರ್ಬೋದು, ಆ್ಯಂಡ್ ಅಡ್ಯಾಸಿಗೆ ಬೇಕಾಗಿರುವಂಥ ಎಲ್ಲ ವಿಷಯಗಳು ಕೂಡ ನಾವಿಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಡಾಲ್ಬಿ ಸೌಂಡ್ ಸಿಸ್ಟಮ್ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡಬೇಕಾದ್ರೆ ಸಾಫ್ಟ್ ಮೆಟೀರಿಯಲ್ನ ಇಲ್ಲಿ ಯೂಸ್ ಮಾಡಿದ್ರೆ, ಸಾಫ್ಟ್ ಟಚ್ ಮೆಟೀರಿಯಲ್ನ. ಆ್ಯಂಡ್ ಇಲ್ಲಿ ನಮಗೆ ಕಾರ್ಬನ್ ಫೈಬರ್ ರೀತಿಯ ಅಂತ ಒಂದು ಮೆಟೀರಿಯಲ್ನ ಕೊಟ್ಟಿದ್ದಾರೆ. ಬಟ್ ಇದು ಕಾರ್ಬನ್ ಫೈಬರ್ ಅಲ್ಲ, ಇದು ಆ್ಯಕ್ಚುಲಿ ನಮಗೆ ಹಾರ್ಡ್ ಪ್ಲಾಸ್ಟಿಕ್ ಅಂತ ಹೇಳ್ಬೋದು. ಈ ರೀತಿ ಡಿಸೈನ್ ಎಲಿಮೆಂಟ್ ಅವರು ಆ್ಯಡ್ ಮಾಡಿದ್ದಾರೆ. ಅದು ಬಿಟ್ಟು AC vents ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಈ ಒಂದು ವರ್ಟಿಕಲ್ ಆಗಿರುವಂಥ ಸ್ಲಾಟ್ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಅಲ್ಲಿ ಕೂಡ AC duck ಸಿಗುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಸ್ವಲ್ಪ ಸ್ಟಿಚ್ ಆಗಿರುವಂಥ ಈ ಒಂದು ಏನು ಹೇಳಿ ಒಂದು ರೀತಿ ಬ್ಲೂಯಿಶ್ ಕಲರ್ ಇದು ಆ್ಯಕ್ಚುಲಿ EVನ ಇಂಡಿಕೇಟ್ ಮಾಡೋಕ್ಕೆ. ಸೊ ನಮಗೆ ಇಲ್ಲಿ ಈ ರೀತಿಯಾದಂಥ ಒಂದು ಡಿಸೈನ್ ಎಲಿಮೆಂಟ್ ಕೊಟ್ಟಿದ್ದಾರೆ. ಇದನ್ನು ಆ್ಯಕ್ಚುಲಿ ಅವರು ಫಿಜಿಟೆಕ್ ಅಂತ ಅಥವಾ ಫಿಜಿ ಟಚ್ ಅಂತ ಕರೀತಾರೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ನಮಗೆ ಕೆಳಗಡೆ ಒಂದು ವೈರ್ಲೆಸ್ ಚಾರ್ಜಿಂಗ್ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು 45 ವ್ಯಾಟ್ನ ಒಂದು ಟೈಪ್ C ಇದೆ. ಆ್ಯಂಡ್ ಟೈಪ್ A ಕೂಡ ನಮಗೆ ಇಲ್ಲಿ ಚಾರ್ಜಿಂಗ್ ಇದೆ. ಪಿಯಾನೋ ಬ್ಲ್ಯಾಕ್ ಕಲರ್ನ ಫಿನಿಶಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಅದಕ್ಕಿಂತ ಹಿಂದೆ ಬಂದಾಗ ಇಲ್ಲಿ ಆ್ಯಕ್ಚುಲಿ ತುಂಬ ಮೋಡ್ಗಳಿದೆ. ಆ್ಯಕ್ಚುಲಿ ನಮಗೆ ಟೆರೈನ್ ಮೋಡ್ಸ್ ಅಂತ ಕರೀತಾರೆ. 1, 2 ಆ್ಯಂಡ್ 3 ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಸುತ್ತಮುತ್ತ ನಮಗೆ ಇದರಲ್ಲಿ ಡ್ರೈವ್ ಮೋಡ್ ಸಿಗುತ್ತೆ ಸುತ್ತ. ಅದಕ್ಕೆ ಒಂದು ಬೂಸ್ಟ್ ಮೋಡ್ ಇದೆ, ಎಕೋ ಮೋಡ್ ಇದೆ, ಸ್ಪೋರ್ಟ್ ಮೋಡ್ ಇದೆ. ಆ್ಯಂಡ್ ಇದು ಆ್ಯಕ್ಚುಲಿ ಆಟೋಮ್ಯಾಟಿಕ್ ಪಾರ್ಕಿಂಗ್ನ ಒಂದು ಬಟನ್ ಅಂತ ಹೇಳ್ಬೋದು. ಅದು ಬಿಟ್ಟು ಗೇರ್ ಲಿವರ್ ನಮಗೆ ಇಲ್ಲಿ ಸಿಗುತ್ತೆ. ಗೇರ್ I mean ಅದು ಬಿಟ್ಟು ನಮಗೆ ಗೇರ್ ಲಿವರ್ ಅಥವಾ ನಮಗೆ ಡ್ರೈವಿಂಗ್ ಮೋಡ್ನ ಚೇಂಜ್ ಮಾಡುವಂತಹ ಒಂದು ವಿಷಯ ನಮಗೆ ಇಲ್ಲಿ ಸಿಗುತ್ತೆ. ಅದು ತುಂಬ ಪ್ರೀಮಿಯಂ ಆಗಿರುವಂಥ ಒಂದು ಕ್ವಾಲಿಟಿ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಬೇಕಾದಂಥ ವಿಷಯಗಳೆಲ್ಲ ಸಿಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲಿ ಆಟೋಮೆಟಿಕ್ ಅಥವಾ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬಟನ್ ನಮಗೆ ಇಲ್ಲಿ ಸಿಗುತ್ತೆ. And auto hill hold assist ಇಲ್ಲಿ ಸಿಗುತ್ತೆ. ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ಇದೊಂದು ತುಂಬ ಚೆನ್ನಾಗಿರುವಂಥ ಒಂದು ವೈಡ್ ಆಗಿರುವಂಥ ಒಂದು ಹ್ಯಾಂಡ್ ರೆಸ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇದು ಆ್ಯಕ್ಚುಲಿ ಸ್ಲೈಡ್ ಮಾಡ್ಬೋದು ಇದನ್ನು. ಅದು ಬಿಟ್ಟು ನಮಗೆ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಚೆನ್ನಾಗಿರುವಂಥ ಒಂದು ಸೀಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವೆಂಟಿಲೇಟೆಡ್ ಸೀಟ್ ನಿಮಗೆ ಫ್ರಂಟಲ್ಲಿ ಮತ್ತು ರೇರಲ್ಲೂ ಕೂಡ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಇದರ ಒಂದು ಕಂಟ್ರೋಲ್ಸ್ ಎಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಸೀಟ್ ಬಗ್ಗೆ ಇನ್ನೊಂದು ವಿಷಯ ಏನು ಅಂದರೆ, ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 3 ಮೆಮೊರಿ ಫಂಕ್ಷನ್ ಜೊತೆ ಈ ಒಂದು ಸೀಟ್ ಸಿಗುತ್ತೆ. ಅದು ನಮಗೆ ಎಲೆಕ್ಟ್ರಾನಿಕಲಿ ಅಡ್ಜಸ್ಟ್ ಮಾಡ್ಬೋದು ಅಂತ 4-ವೇ ಅಡ್ಜಸ್ಟಬಲ್ ಸೀಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ ಒಂದು ಸೀಟ್ ಕೂಡ ಅಷ್ಟೇ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಆ್ಯಕ್ಚುಲಿ ಬಾಸ್ ಮೋಡ್ ಕೂಡ ಸಿಗುತ್ತೆ. ಅದು ಹಿಂದ್ಗಡೆಯಿಂದ ನಾವು ಈ ಒಂದು ಇದನ್ನು ಹಿಂದೆ ಮುಂದೆ ಅಡ್ಜಸ್ಟ್ ಮಾಡ್ಬೋದು, ಅದನ್ನು ಕೂಡ ತೋರಿಸ್ತೀನಿ. ಸೊ ಫಸ್ಟ್ ನಮಗೆ ಒಳಗಡೆ ಬಂದಾಗ ನೋಟಿಸ್ ಆಗುವಂಥ ವಿಷಯ ಏನು ಅಂದರೆ ಈ ಒಂದು ಸನ್ ರೂಫ್ ಅಂತ ಹೇಳ್ಬೋದು. ಅದನ್ನು ಜಸ್ಟ್ ಓಪನ್ ಮಾಡ್ತೀನಿ, ನೀವು ನೋಡ್ಬೋದು ತುಂಬ ವೈಡ್ ಆಗಿರುವಂಥ ಒಂದು ಪ್ಯಾನೋರಾಮಿಕ್ ಸನ್ ರೂಫ್ ನಮಗೆ ಸಿಗುತ್ತೆ. ಸೊ ಅದರ ವ್ಯೂ ಹಿಂದ್ಗಡೆ ತನಕ ಕೂಡ ಬರುತ್ತೆ, ಅದನ್ನು ನಾನು ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಬಂದಾಗಲೇ ಮ್ಯಾನ್ಯುವಲಿ ಅಡ್ಜಸ್ಟ್ ಮಾಡ್ಬೋದಂತಹ ಒಂದು ಸನ್ ಬ್ಲೈಂಡರ್ ನಮಗೆ ಇಲ್ಲಿ ಸಿಗುತ್ತೆ. ಶೇಡ್ ನಮಗೆ ಪ್ರೈವಸಿಗೆಲ್ಲ ಬೇಕಾಗಿದೆ. ಆ್ಯಂಡ್ ಅದು ಬಿಟ್ಟು ನಮಗೆ JBLನ ಸ್ಪೀಕರ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಕೂಡ ಅಷ್ಟೇ ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಇದೆ. ನೀ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀಟಾಗಿರುವಂಥ ನೀ ರೂಮ್ ಇದೆ. ಹೆಡ್ ರೂಮ್ ಕೂಡ ಚೆನ್ನಾಗಿದೆ ನನ್ನ ಹೈಟಿಗೆ. ಆ್ಯಂಡ್ ಇಲ್ಲಿ ನಾನು ಹೇಳಿದ್ದೀನಿ ಬಾಸ್ ಮೋಡ್ ಇದೆ ಆ್ಯಕ್ಚುಲಿ. ಸೊ ಹಿಂದ್ಗಡೆ ಕೂತ್ಕೊಂಡು ಮುಂದ್ಗಡೆ ಸೀಟ್ನ ನಾವು ಅಡ್ಜಸ್ಟ್ ಮಾಡ್ಬೋದು ಈ ರೀತಿ.
ಸೊ ಹಿಂದ್ಗಡೆ ಕೂರೋರಿಗೆ ಕನ್ವೀನಿಯನ್ಸ್ ಸ್ವಲ್ಪ ಜಾಸ್ತಿ ಆಗೋದಕ್ಕೆ. ಅದು ಬಿಟ್ಟು ನಮಗೆ ಸೀಟ್ ಬಗ್ಗೆ ಬೇರೆ ನೋಡೋದಾದರೆ ತುಂಬ ಸಾಫ್ಟೆಸ್ಟ್ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ತುಂಬ ಕುಷನಿಂಗ್ ಆಗಿರೋ ಸೀಟ್ ಅಂತ ಹೇಳ್ಬೋದು. ಹ್ಯಾಂಡ್ ರೆಸ್ಟ್ ಕೂಡ ಸಿಗುತ್ತೆ. ಮೂರು ಜನ ಇದ್ದರೆ ಇದನ್ನು ಫೋಲ್ಡ್ ಮಾಡಿ ಕೂಡ ಕೂತ್ಕೊಬೋದು. ಸೊ ಜಸ್ಟ್ ಇದನ್ನ ಓಪನ್ ಮಾಡಿರ್ತೀನಿ. ಆ್ಯಂಡ್ ಹೆಡ್ ರೆಸ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ, ಇದು ಆ್ಯಕ್ಚುಲಿ ನಿಮಗೆ ವಿಂಗ್ಲೆಟ್ ರೀತಿಯಾದಂಥ ಒಂದು ಹೆಡ್ ರೆಸ್ಟ್ ಸಿಗುತ್ತೆ. ಸೊ ನಾವು ತಲೆ ಇಟ್ಟಾಗ, ನಿದ್ದೆ ಮಾಡಿದ್ರೆ ಆ ಕಡೆ ಈ ಕಡೆ ತಲೆ ಹೋದ್ರೂ ಕೂಡ ಈ ಸೀಟಿಂದ ಹೊರಗೆ ಬರಲ್ಲ, ಇದು ಸಪೋರ್ಟ್ ಕೊಡುತ್ತೆ. ಸೊ ನಿಮಗೆ ನಿದ್ದೆ ಮಾಡುವಾಗ ಯಾವ ರೀತಿ ಡಿಸ್ಟರ್ಬ್ ಆಗಲ್ಲ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಹಿಂದ್ಗಡೆ ಸಿಗೋದು. ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಸ್ಪೇಸ್ ಇದೆ. ಆ್ಯಂಡ್ ಇಲ್ಲಿ ನಮಗೆ 65 ವ್ಯಾಟ್ನ ಒಂದು ಎರಡು ಟೈಪ್ಸ್ ಚಾರ್ಜರ್ ಸಿಗುತ್ತೆ. ಸೊ ಇದಿಷ್ಟು ಒಂದು ಕಾರಲ್ಲಿ ಸಿಗುವಂಥ ವಿಷಯ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನ್ಸ ಕಮೆಂಟ್ ಮಾಡಿ. ಆ್ಯಂಡ್ ಇದ್ರೊಂದು ಡೀಟೇಲ್ ಆಗಿರುವಂಥ ರಿವ್ಯೂನ ನಾನು ಆದಷ್ಟು ಬೇಗ ಹಾಕ್ತಾ ಇದ್ದೀವಿ. ಅಲ್ಲಿ ತನಕ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮತ್ತೆ it's Abhishek Mandas signing off.